ಹಾಕಿರೋದು 7 ವರ್ಷ ಆಯ್ತು ಸರ್.
ಹಾ, ಆರ್ಡರ್ ಆಗಿಲ್ಲ.
ಆರ್ಡರ್ ಆಗ್ಲಿಲ್ಲ, ಇನ್ನ ಆರ್ಡರ್ ಮಾಡ್ಲಿಲ್ಲ. ಯಾಲಕ್ಕಪ್ಪ ಅಂತ ಲಾಯರ್ ಮಡಿಕೊಂಡು 8 ವರ್ಷದಿಂದ ತಿರುಗಿ ತಿರುಗಿ ಸಾಕಾಗೋಯ್ತು.
ಹಾ,
ಇವತ್ತಾಯ್ತದೆ, ನಾಳೆ ಆಯ್ತದೆ ಅಂತ ಹೇಳ್ತಾರೆ.
ಎಷ್ಟು ವಯಸ್ಸು ನಿಮ್ಗೆ?
ನನಗೆ 73.
73. ಇನ್ ಎಷ್ಟು ವರ್ಷ ಬದುಕಿರ್ಬೋದು?
ಈಗಾದ್ರೂ ಇನ್ನು 2-3 ವರ್ಷ ಇತ್ತನೋ ಸತ್ತನೋ, ಸತ್ತೋದ್ಮೇಲೆ ಕೊಡೋದು ಅಷ್ಟೇ, ಕೊಡೋದಿಲ್ಲ.
ಅಷ್ಟೇ. ಈಗ ಕೇಳ್ಬಿಡಿ.
ಪಾಣಿ ಕೊಟ್ಟವ್ರೆ ಗೌರ್ಮೆಂಟ್.
ಅಲ್ಲ, ಅದನ್ನೇ ಕೇಳ್ಬಿಡಿ. ನಾನು ಉಸಿರಾಡೋದ್ರೊಳಗಾಗ
ಕೊಡ್ತೀರಾ ಇಲ್ವೇ? ನಾನು ಜೀವ ಇರುವ ಹೊತ್ತಿಗೆ ಕೊಡ್ತೀರಾ ಇಲ್ವೇ?
ಅಷ್ಟೇ.
ಕೇಳಿದ್ರೆ ಏನೇನೋ ಹೇಳ್ತಾರೆ. ಇದು ಯಾಲಕ್ಕಪ್ಪನೂ ಹಿಂಗ್ ಮಾಡ್ತಾವ್ರೆ.
ಅಲ್ಲ, ಆಯ್ತು ಬಿಡಿ. ಈಗ 8 ವರ್ಷ ಆಗಿದೆ, ಇನ್ನೆಷ್ಟು ವರ್ಷ ಬೇಕು ಕೇಳ್ಬಿಡಿ.
70,000 ರೂಪಾಯಿ ಖರ್ಚು ಮಾಡಿದ್ದೀನಿ.
ಯಜಮಾನ್ರೆ, 8 ವರ್ಷ ಆಗಿದೆ, ಇನ್ನೆಷ್ಟು ವರ್ಷ ಬೇಕು ಸ್ವಾಮಿ ಅಂತ ಕೇಳ್ಬಿಡಿ.
ಇನ್ನು ಎಷ್ಟು ವರ್ಷಕ್ಕೆ ನಮಗೂ ಕೊಡ್ತೀರಿ?
ಕೇಳ್ಬಿಡಿ ಒಂದ್ ಮಾತು.
ನನ್ ಸತ್ತೋಗೋತ್ತು ಕೊಟ್ಬಿಡಿ. ನಾಳೆ ನಾಳಿದ್ರಲ್ಲಿ ನಮ್ಗೆ ಆರ್ಡರ್ ಮಾಡ್ಕೊಡಿ.
ಯಾಕೆ ಸ್ವಾಮಿ 8 ವರ್ಷ ಆಗಿದೆ, ಇನ್ನೂ ಆಗಿಲ್ಲ, ಇನ್ನೆಷ್ಟು ವರ್ಷ ಬೇಕು ನಿಮ್ಗೆ?
ಯಾಲಕ್ಕಪ್ಪ
ಸರ್, ಹಳೆ ಕೇಸಸ್ ಎಲ್ಲ ಆಲ್ ಇದು.
ಸರ್, ನಾನ್ ಕೇಳಿ ಸರ್, ಸುಮ್ಮನೆ ಸಾರಿಸ್ಬೇಡಿ ಸರ್. ನೀವು ಸಾರಿಸೋ ಉತ್ತರ ಕೇಳಕ್ಕೆ ನಾನು ಅಲ್ಲಿ ರಿವ್ಯೂ ಮೀಟಿಂಗ್ ಅಲ್ಲಿ ಡಿಸ್ಟ್ರಿಕ್ಟ್ ಆಫೀಸ್ ಬೆಂಗಳೂರಲ್ಲಿ ಅವೆಲ್ಲ ಸಾರಿಸೋ ಉತ್ತರ. ಈಗ ಅವ್ರದ್ದು ಕೇಳ್ತಾ ಇದ್ದೀನಿ. 8 ವರ್ಷ, ಇನ್ ಎಷ್ಟು ವರ್ಷ ಬೇಕು ನಮ್ಗೆ? ಎಷ್ಟು ಈಗ ಆತನಿಗೆ ಇನ್ನೊಂದು 2-3 ವರ್ಷ ಬದುಕಿರ್ತೀನಿ ಅಂತ ಹೇಳ್ತಾನೆ, ಅಲ್ಲಿವರೆಗೂ ಕೊಡೋದಿಲ್ವಾ?
ಇಲ್ಲ ಸರ್, ಖಂಡಿತ ಮಾಡ್ತೀನಿ, ಖಂಡಿತ.
8 ವರ್ಷದಿಂದ ಎಳ್ದಿದ್ದೀರಿ ಹಂಗಾದ್ರೆ ಖಂಡಿತ ಮಾಡೋಂಗಿದ್ರೆ ಯಾಕೆ ಎಳಿಬೇಕಾಗಿತ್ತು?
ನನ್ನ ಮಗ ಜಗಳ ಕಾಯ್ತಾವನೆ, ಊರ್ಬಿಟ್ಟು ಹೊಟ್ಟೋಗೋ, ನೀನೇನು ಮಾಡಿಸ್ಕೊಳ್ಳಿಲ್ಲ ಅಂತ.
ಹಾ.
ಹಿಂಗೆ ಸತಾಯಿಸ್ತಾವ್ರೆ ನಮ್ಗೆ. ಒಂದ್ ಪಾಣಿ ಕೊಡ್ತಾ ಇಲ್ಲ, ಎಲ್ಲ ರಿಜಿಸ್ಟ್ರೇ ಆಗಿರೋದು ಇದು ಎಲ್ಲ ಮಾರೋದು ಕಾಯ್ದೆಲ್ಲ ಆಗದೆ ಸಾಗೋಳಿ ಅದೇ.
ಸರ್, ಡಿಸೆಂಬರ್ ಅಲ್ಲಿ ಆಗಿರೋದು ಸರ್ ನಮ್ದು ಡಿಸೆಂಬರ್ ಅಳತೆ ಆಗಿರೋದು. ತಾಲೂಕ್ ಸರ್ವರ್ ಒಬ್ರು ತಗೊಳ್ತಾನೆ ಇಲ್ಲ. ನಾವು ತಿರುಗಿ ತಿರುಗಿ ಸಾಗೋದೆ. ಫೈಲ್ ಕೇಳಿದ್ರೆ ಫೈಲೇ ತೆಗಿಯಲ್ರು ಸರ್ ಕೇಸ್ ವರ್ಕರ್.
ಅದು ಕೋರ್ಟಿಂದ, ಎಸಿ ಕೋರ್ಟಿಂದ ಆರ್ಡರ್ ಬಂದಿದೆ.
ಏನ್ ಮಾಡೋದು ಹೇಳಿ?
320 ಸರ್ವೆ ನಂಬರು ಎಲ್ಲ ಆರ್ಡರ್ ಬಂದಿದೆ.
ಕೋರ್ಟ್ ಡಿಸ್ಟ್ರಿಕ್ಟ್ ಕೋರ್ಟ್ ಇಂದ ಆರ್ಡರ್ ಆಗಿ ಬಂದಿದೆ, ಎಸಿ ಕೋರ್ಟ್ ಇಂದ ಆರ್ಡರ್ ಆಗಿ ಬಂದಿರೋದೇ ಮಾಡ್ತಾ ಇಲ್ಲ ಅವರು.
ಅಳತೆ ಮಾಡಿ ಅದು ಕೋಡಿ ಕೋಡಿ ಮಾಡ್ಕೊಡಿ ಅಂತ.
ನಾವು ಇವ್ರ ಹತ್ರ ಕೇಳಿದ್ರೆ ಇವರು ಅವ್ರ ಕೇಸ್ ವರ್ಕರ್ ಕೇಳಿದ್ರೆ ಕೇಸ್ ವರ್ಕರ್ ಫೈಲೇ ತೆಗಿಯಲ್ರು.
ಒಂದರ್ಗುಪ್ಪೆ ಸರ್ವೆ ನಂಬರ್ ಸರ್ ನಮ್ದು ಒಂದರ್ಗುಪ್ಪೆ ಸರ್ವೆ ನಂಬರು
ಹುಡುಕಿ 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 ನಮಗೂ ಸಾಕಾಗೋದು ಸರ್.
ಅಲ್ಲಿ ನೀವು ಸ್ವಲ್ಪ ಎನ್ಕ್ವೈರಿ ಮಾಡಿ ಮತ್ತೆ
ನೋಡಿ.
ಒಂದ್ ಫೈಲು ತೆಗೆದು ಮಾಡ್ತಾನೆ ಇಲ್ಲ.
ಹೇಳಿ ಸರ್.
ಏನ್ ಮಾಡೋದು ಹೇಳಿ?
ಎಲ್ಲ ಎಸಿ ಕೋರ್ಟಿಂದ ಒಂದು 3-4 ಜನ ಅಲ್ಲಿ ಬಂದು ಬಂದು ಕೇಸು ರೆಡಿ ಮಾಡಿ.
ಎಲ್ಲ ಕರೆಕ್ಟ್ ಆಗಿರೋ ಪೇಪರ್ನೇ ಅಳತೆಗೆ ಆಗ್ತಾ ಇಲ್ಲ ಒಬ್ರು. ಬಂದು ಅಳತೆ.